ವಿರಾಜಪೇಟೆಯ ಗಾಂಧಿನಗರದಲ್ಲಿ ಬ್ಯೂಟಿ ಪಾರ್ಲರ್ ಹೆಸರಲ್ಲಿ ಮನೆಯೊಂದನ್ನು ಬಾಡಿಗೆಗೆ ಪಡ್ಕೊಂಡು ಮಸಾಜ್ ಮಾಡುವುದರ ಜೊತೆಗೆ ನೊಂದ ಮಹಿಳೆಯರನ್ನ ವೇಶ್ಯಾವಾಟಿಕೆಗೆ ಬಳಕೆ ಮಾಡಲಾಗ್ತಾ ಇರುವ ಖಚಿತ ಮಾಹಿತಿ ಪಡೆದ ನಗರ ಪೊಲೀಸರು ದಾಳಿ ನಡೆಸಿ ನಾಲ್ವರನ್ನ ಬಂಧಿಸಿದ್ದಾರೆ. ಉಳಿದ ಇಬ್ಬರು ಆರೋಪಿಗಳಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ನಾಲ್ಕು ಮಹಿಳೆಯರನ್ನ ರಕ್ಷಣೆ ಮಾಡಿ ಜಿಲ್ಲಾ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳುಹಿಸಿಕೊಡಲಾಯಿತು. ಈ ದಂಧೆ ನಡೆಸ್ತಾ ಇರುವ ಕೇರಳ ರಾಜ್ಯದ ಚೆವ್ವಚೇರಿಯ ಪ್ರದೀಪನ್ ಹಾಗೂ ಶಾಜಿ ಅವರ ಮೇಲೆ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಅಲ್ಲದೆ ಅವರ ಸಹಚರರಾದ ಇಬ್ಬರನ್ನು ಬಂಧಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇದರ ಅವರಿಗೆ ಲೈಸೆನ್ಸ್ ಇಶ್ಯೂ ಮಾಡೋದರ ಬಗ್ಗೆ ಪೂರ್ತಿ ಜವಾಬ್ದಾರಿಯನ್ನು ನಮ್ಮ ಕೇಸ್ ವರ್ಕರ್ ರಫೀಕ್ ಅವರು ಹಾಗೂ ಹಿಂದಿನ ಮುಖ್ಯಾಧಿಕಾರಿಗಳು ಅವರೇ ಡಿಸಿಷನ್ ಮಾಡಿಬಿಟ್ಟು ಅವರು ಕೊಡುವಂತಹ ರಿಪೋರ್ಟ್ ಕೂಡ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ತಾವು ಅನುಮತಿ ಕೊಟ್ಟಿಲ್ಲ ಮೇಡಮ್ ಆಗ?
ಇಲ್ಲ.
ಈಗ ಏನು ಮುಂದೆ ಏನು ಮಾಡಬೇಕು ಅಂತಿದ್ದೀರಾ ಮೇಡಮ್?
ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಈಗ ತಾನೇ ನಿನ್ನೆ ನಡೆದಂತಹ ಒಂದು ದುರದೃಷ್ಟಕರ ಘಟನೆ ಏನಿದೆ, ಗಾಂಧಿನಗರದಲ್ಲಿ ನಡೆದಿದೆ, ಅದನ್ನು ಕೇಳಿ ನಮಗೆ ಬಹಳ ಮನಸ್ಸಿಗೆ ಬಹಳ ಬೇಜಾರಾಗಿದೆ. ನಾವೆಲ್ಲರೂ ಒಂದು ಮಹಿಳೆಯರಾಗಿದ್ದುಕೊಂಡು ಈ ರೀತಿಯ ಒಂದು ವ್ಯವಸ್ಥಿತ ಜಾಲ ಈ ನಮ್ಮ ವಿರಾಜಪೇಟೆ ನಗರದಲ್ಲಿ, ಅದು ಗಾಂಧಿನಗರ ಅಂತ ಹೇಳುವಂಥ ಒಂದು ಜಾಗ ಅಂದರೆ ಅದು ಕಂಪ್ಲೀಟ್ಲಿ DSP ಕ್ವಾರ್ಟರ್ಸ್ಗಳಿರ್ಬೋದು ಅಥವಾ ನಮ್ಮ ಪಕ್ಕದಲ್ಲಿ ಇರುವಂಥ ಎಲ್ಲ ಫ್ಯಾಮಿಲಿ ಸೆಟಲ್ಮೆಂಟ್ ಇರುವಂತಹ ಒಂದು ಜಾಗದಲ್ಲಿ ಇಷ್ಟು ಒಂದು ರಾಜಾರೋಷವಾಗಿ ಈ ರೀತಿಯ ಒಂದು ಘಟನೆ ನಡೆದಿರೋದು ದುರದೃಷ್ಟಕರ ಅಂತಲೇ ಹೇಳ್ಬೋದು. ಈಗ ನಾನು ಹಾಗೆ ನಮ್ಮ ಕೇಸ್ ವರ್ಕರ್ ಅವ್ರನ್ನ ಕರೆದು ಅದ್ರ ಬಗ್ಗೆ ವಿಚಾರಣೆಯನ್ನು ಮಾಡಿದ್ದೇನೆ. ಅವರು ಅವರ ಈ ಪೂರ್ತಿ ಫೈಲ್ನ ಜವಾಬ್ದಾರಿಯನ್ನು ಹಿಂದಿನ ಮುಖ್ಯಾಧಿಕಾರಿಗಳ ಮೇಲೆ ಹಾಕಿದ್ದಾರೆ. ಆದರೆ ಅಧಿಕಾರಿಗಳು ಇವತ್ತಿರ್ತಾರೆ, ನಾಳೆ ಹೋಗ್ತಾರೆ. ಆದರೆ ಈಗ ಬಂದಿರುವಂಥ ಮುಖ್ಯಾಧಿಕಾರಿಗಳ ಕೂಡ ಜವಾಬ್ದಾರಿ ಇದೆ. ಆ ಜಾಗಕ್ಕೆ ಹೋಗ್ಬಿಟ್ಟು ಅವರು ವೆರಿಫಿಕೇಷನ್ ಮಾಡುವಂತಹ ಒಂದು ಕೆಲಸವನ್ನು ಅವ್ರು ಮಾಡಬೇಕಿತ್ತು ಹಾಗೂ ಕೇಸ್ ವರ್ಕರ್ ಕೂಡ ಮಾಡಬೇಕಿತ್ತು. ಅದನ್ನು ಮಾಡಿಲ್ಲ ಅಂತ ಹೇಳುವಂಥದ್ದು ನಾನೀಗ ಆ ವಿಚಾರದ ಬಗ್ಗೆ ಅದನ್ನು ಖಂಡಿಸ್ತೇನೆ. ಇನ್ನು ಮುಂದೆ ಈ ರೀತಿಯ ಒಂದು ಘಟನೆ ನಮ್ಮ ವಿರಾಜಪೇಟೆ ನಗರದಲ್ಲಿ ನಡಿಬಾರ್ದು. ಹಾಗಾಗಿ ಈಗ ನನ್ನ ಇವತ್ತಿನ ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ವಾರ್ಡ್ ಕೌನ್ಸಿಲರ್ ಆದ ಜೂನಾ ಅವ್ರನ್ನ ಕೂಡ ನಾನು ಕರೆದು ಅವ್ರ ಜೊತೆ ಮಾತಾಡಿದ್ದೇನೆ. ಸೊ ಹಾಗಾಗಿ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈ ಕ್ಷಣದಿಂದಲೇ ಅಲ್ಲಿ ನಡೀತಿರುವಂತಹ ಈ ಘಟನೆಯ ವಿಚಾರವಾಗಿ ಏನು ನಾವು ಲೈಸೆನ್ಸನ್ನು ಪುರಸಭೆಯಿಂದ ನೀಡಿದ್ದಾರೆ PP ಪ್ರದೀಪನ್ ಅಂತ ಹೇಳುವಂಥ ವ್ಯಕ್ತಿಗೆ, ಅದನ್ನು ಈ ಕೂಡಲೇ ರದ್ದು ಮಾಡಬೇಕು ಅಂತ ಹೇಳುವಂಥ ಒಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ.
ನಮಸ್ತೆ ಮೇಡಮ್.
ನಮಸ್ತೆ.
ತಮ್ಮ ಹೆಸರು ಮೇಡಮ್?
ಸುನೀತಾ ಜೂನ್ ಅಂತ.
ತಾವು ಗಾಂಧಿನಗರದ ಸದಸ್ಯರು.
ಹೌದು.
ನಿಮ್ಮ ವಾರ್ಡ್ನಲ್ಲಿ ಈ ರೀತಿ ಒಂದು ಬ್ಯೂಟಿ ಪಾರ್ಲರ್ ಹೆಸರಿನಲ್ಲಿ ಬೇಡದ ಒಂದು ದಂಧೆ ನಡೀತಾ ಇರೋ ಬಗ್ಗೆ ಮಾಹಿತಿ ಬಂದಿದೆ. ಅದಕ್ಕೆ ನಿಮಗೆ ಏನಾದರೂ ಮಾಹಿತಿ ಇದೆಯಾ ಮೇಡಮ್?
6 ತಿಂಗಳ, 6-7 ತಿಂಗಳ ಹಿಂದೆ ಅವ್ರು ಬಂದಿದ್ದಾರೆ. ಬಾಡಿಗೆಗೆ ಅಲ್ಲಿಗೆ ಬಂದಿದ್ದರು. ಬಂದಿರುವಾಗ ತುಂಬ ಹೊರ ರಾಜ್ಯಗಳಿಂದ ಗಾಡಿಗಳು ಬರ್ತಾಯಿದ್ದವು. ಆಗ ನಾನು ವಿಚಾರಿಸಿದೆ. ಆಗ ಏನೋ ಮಸಾಜ್, ಆಯುರ್ವೇದಿಕ್ ಮಸಾಜ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನು ಹತ್ತಿರದ ಮನೆಯವ್ರನ್ನೆಲ್ಲ ಕೇಳಿದೆ. ಆಗ ಮುನ್ಸಿಪಾಲ್ಟಿಯಿಂದ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆದರೆ ನಾನೊಬ್ಬ ಸದಸ್ಯೆಯಾಗಿ ನನ್ನನ್ನು ವಿಚಾರಿಸಿಲ್ಲ, ಅವರು ಕೊಡೋದು ಏನು ಮಾಡ್ತಾ ಇದ್ದಾರೆ ಅಂತ ಅವರು.
ಏನಂತ ಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೆ?
ಪಾರ್ಲರ್ ಅಂತ ಕೊಟ್ಟಿದ್ದಾರಂತೆ, ಬ್ಯೂಟಿ ಪಾರ್ಲರ್ ಅಂತ ಕೊಟ್ಟಿದ್ದಾರಂತೆ. ಅದು ಇನ್ನೂ ನನ್ನ ಗಮನಕ್ಕೂ ಬಂದಿಲ್ಲ. ಹಿಂಗೆ ಕೊಟ್ಟಿದ್ದಾರೆ. ನಿನ್ನೆ ದಿವಸ ಏಕಾಏಕಿ ಪೊಲೀಸರು ಬಂದು ರೈಡ್ ಮಾಡಿದ್ದಾರೆ. ರೈಡ್ ಮಾಡಿ ಅವ್ರನ್ನು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಪೊಲೀಸರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇದು ನಮ್ಮಲ್ಲಿ ತುಂಬ ವಿದ್ಯಾವಂತರಿರುವ ವಾರ್ಡು. ತುಂಬ ಒಳ್ಳೆಯ ಯಾವುದು ಗಲಭೆ ಏನೂ ಆಗದಂಥ ಏರಿಯಾದಲ್ಲಿ ಹಿಂಗೆ ಮುನ್ಸಿಪಾಲ್ಟಿಯವರು ಸ್ವಲ್ಪ ಎಚ್ಚೆತ್ತುಕೊಂಡು ಹಿಂಗೆ ಪರ್ಮಿಷನ್ ಕೊಡುವಾಗ ಸ್ವಲ್ಪ ಎಚ್ಚೆತ್ತುಕೊಂಡು ಕೊಡಬೇಕು ಅಂತ ನಾನು ಅವ್ರನ್ನೂ ಸತ ವಿನಂತಿಸ್ತೇನೆ. ಪೊಲೀಸ್ ಕ್ವಾರ್ಟರ್ಸ್ ಇರೋದರಿಂದ ನಾನು ತುಂಬ ತಲೆಗೆ ಕೆಡಿಸ್ಕೊಂಡಿಲ್ಲ. ಯಾಕೆಂದರೆ ಪೊಲೀಸವರು ಅಲ್ಲಿ ಕ್ವಾರ್ಟರ್ಸಲ್ಲಿ ಇರ್ತಾರಲ್ಲ, ಅವರು ನೋಡ್ತಾರೆ ಅಂತ. ನಿನ್ನೆ ದಿವಸ ನಮಗೆ ಮಾಹಿತಿ ಹಿಂಗೆ ಬಂತು.
ಇವಾಗ ಪಾರ್ಲರ್ನ ಏನು ಮಾಡಬೇಕು? ಮುಂದುವರ್ಸ್ಬೇಕಾ ಅಥವಾ ಮುಚ್ಚಿಸ್ಬೇಕಾ?
ಇಲ್ಲ, ಇಲ್ಲ, ಅದನ್ನು ಮುಚ್ಚಿಸಿ ಮುಚ್ಚಿಸಿ ಅವರು ಮುಚ್ಚಬೇಕು ಅಂತ ನಾನು ಮುನ್ಸಿಪಾಲ್ಟಿಯವ್ರನ್ನು ಪೊಲೀಸರವ್ರನ್ನು ಕೇಳ್ಕೊತೀನಿ.